ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ನಮ್ಮ ಪುರಾಣಗಳಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಪ್ರತಿಯೊಂದು ವ್ರತಕ್ಕೂ ಒಂದು ಆಳವಾದ ಅರ್ಥ ಇದೆ ಅಂತಾನೆ ಹೇಳ್ಬಹುದು. ಅದರಲ್ಲೂ ಭೀಮನ ಅಮಾವಾಸ್ಯೆ ಎಂಬ ವಿಶೇಷ ದಿನ ಮಹಿಳೆಯರ ಪತಿವ್ರತೆ, ಅವರ ಭಕ್ತಿ, ಆ ಅವರ ಮನಸ್ಸಿನ ಶಕ್ತಿ, ಈ ಎಲ್ಲದಕ್ಕೂ ಕೂಡ ಸಾಕ್ಷಿಯಾಗಿರುವ ಒಂದು ಅದ್ಭುತ ದಿನ ಅಂತಾನೆ ಹೇಳ್ಬಹುದು. ಹೌದು, ಇವತ್ತು ನಾನ್ ನಿಮ್ಗೆ ಭೀಮನ ಅಮಾವಾಸ್ಯೆಯ ಮಹತ್ವ ಏನು, ಅದರ ಹಿಂದೆ ಅಡಗಿರುವಂತಹ ಒಂದು ಪ್ರೇರಣಾದಾಯಕ ಪೌರಾಣಿಕ ಕಥೆಯನ್ನ, ಜೊತೆಗೆ ಈ ದಿನ ಪೂಜೆಯನ್ನ ಹೇಗೆ ಮಾಡ್ಬೇಕು, ಯಾರ್ಯಾರು ಮಾಡ್ಬೇಕು, ಯಾವ ಸಮಯದಲ್ಲಿ ಮಾಡ್ಬೇಕು, ಈ ವರ್ಷ ಭೀಮನ ಅಮಾವಾಸ್ಯೆ ಯಾವಾಗ ಬಂದಿದೆ, ಎಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂಗಳಿಗೆ ಈ ದಿನ ಬಹಳ ಪವಿತ್ರ ಅಂತಾನೆ ಹೇಳ್ಬಹುದು. ವಿವಾಹಿತ ಹೆಂಗಸರು ಈ ದಿನ ತಮ್ಮ ಗಂಡನ ದೀರ್ಘಾಯುಷ್ಯಕ್ಕಾಗಿ, ಯಶಸ್ಸಿಗಾಗಿ ಹಾಗೆ ಸಂತೋಷಕ್ಕಾಗಿ ಮಾಡುವಂತ ವ್ರತ ಇದು. ಇನ್ನು ಅವಿವಾಹಿತ ಯುವತಿಯರು ಉತ್ತಮ ವರನಿಗಾಗಿ, ಭವಿಷ್ಯದಲ್ಲಿ ಸುಖಮಯ ದಾಂಪತ್ಯಕ್ಕಾಗಿ ಈ ದಿನ ಭಕ್ತಿಯಿಂದ ವ್ರತವನ್ನ ಆಚರಿಸ್ತಾರೆ. ಈ ದಿನವನ್ನ ಅಂದ್ರೆ ಈ ವ್ರತವನ್ನ ಸತಿ ಸಂಜೀವಿನಿ ವ್ರತ ಅಥವಾ ಪತಿ ಸಂಜೀವಿನಿ ವ್ರತ, ಗಂಡನ ಪೂಜೆ ಮಾಡುವಂತಹ ವ್ರತ, ಜ್ಯೋತಿಸ್ತಂಭ ವ್ರತ, ಜ್ಯೋತಿರ್ಭೀಮೇಶ್ವರ ವ್ರತ, ಹೀಗೆ ಬೇರೆ ಬೇರೆ ಕಡೆ ಆ, ಇದನ್ನ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಪ್ರತಿ ಹೆಸರಿನಲ್ಲಿ ಇರುವಂತಹ ಅರ್ಥ ಒಂದೇ, ಪ್ರೀತಿ, ಪತಿವ್ರತೆ, ಭಕ್ತಿ, ಶಕ್ತಿಯ ಸಂಕೇತ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಯಾವಾಗ ಆಚರಣೆ ಮಾಡ್ತೀವಿ ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರದಂದು ಈ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಣೆಯನ್ನ ಮಾಡ್ತೀವಿ. ಅಮಾವಾಸ್ಯೆಯ ತಿಥಿ ಪ್ರಾರಂಭವಾಗುವಂಥದ್ದು ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ. ಹಾಗೆ ಅಮಾವಾಸ್ಯೆಯ ತಿಥಿ ಕೊನೆಗೊಳ್ಳುವಂಥದ್ದು ಜುಲೈ ಇಪ್ಪತ್ತೈದನೇ ತಾರೀಕು ಬೆಳಗಿನ ಜಾವ ಹನ್ನೆರಡು ಗಂಟೆ ನಲವತ್ತು ನಿಮಿಷಕ್ಕೆ. ಹಾಗಾದ್ರೆ ಈ ವ್ರತವನ್ನ ಯಾವ ಸಮಯದಲ್ಲಿ ಆಚರಣೆ ಮಾಡ್ಬೇಕು ಅಂತಂದ್ರೆ, ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ ಈ ಮೂರು ಸಮಯದಲ್ಲಿ ಬಿಟ್ಟು ಯಾವಾಗ ಬೇಕಾದ್ರೂ ಆಚರಣೆ ಮಾಡ್ಬಹುದು. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಗೋಧೂಳಿ ಲಗ್ನದಲ್ಲಿ ಈ ವ್ರತವನ್ನ ಆಚರಣೆ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಇನ್ನ ಇವೆರಡು ಸಮಯದಲ್ಲಿ ನಮ್ಗೆ ಪೂಜೆ ಮಾಡಕ್ಕಾಗೋದಿಲ್ಲ, ಬೆಳಗ್ಗೆ ಬೇಗ ಎದ್ದೇಳೋದಿಕ್ಕಾಗಲ್ಲ, ಇನ್ನ ಸಂಜೆ ಸಮಯದಲ್ಲಿ ನಾವ್ ಇರೋದಿಲ್ಲ ಅಂತ ಅಂದ್ರೆ, ಈಗಾಗ್ಲೇ ಹೇಳಿರೋ ಹಾಗೆ ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ ಈ ಮೂರು ಲಗ್ನದ ಸಮಯವನ್ನ ಬಿಟ್ಟು ಬೇರೆ ಯಾವ ಸಮಯದಲ್ಲೂ ಬೇಕಾದ್ರೂ ವ್ರತವನ್ನ ಆಚರಣೆ ಮಾಡ್ಬೋದು, ಅಂದ್ರೆ ಪೂಜೆಯನ್ನ ಮಾಡ್ಬಹುದು. ಇನ್ನ ಈ ವ್ರತದ ಆಚರಣೆಯ ಹಿಂದೆ ಒಂದು ಪೌರಾಣಿಕ ಕಥೆಯೂ ಸಹ ಇದೆ. ಆ ಕಥೆಯನ್ನ ಕೇಳಿದಾಗ ನೀವು ಮಹಿಳೆಯರ ಭಕ್ತಿ ಎಷ್ಟು ಅದ್ಭುತ ಅನ್ನೋದನ್ನ ತಿಳ್ಕೊಳ್ತೀರಾ. ಒಂದು ಕಾಲದಲ್ಲಿ ಒಬ್ಬ ಬಡ ಬ್ರಾಹ್ಮಣ ದಂಪತಿಗೆ ಮಗಳು ಇರ್ತಾಳೆ. ಅವರು ಕಾಶಿಗೆ ಹೋಗಲು ಸಿದ್ಧರಾಗಿರ್ತಾರೆ. ಆದ್ರೆ ಮಗಳನ್ನ ಕರೆದೊಯ್ಯಲು ಇಚ್ಛಿಸೋದಿಲ್ಲ. ಆಕೆ ತನ್ನ ಸಹೋದರನ ಮನೆಗೆ ಹೋಗ್ತಾಳೆ. ಆದರೆ ಆ ಸಹೋದರ ದುರಾಸೆಯಿಂದ ಕೂಡಿದವನಾಗಿರ್ತಾನೆ. ಇನ್ನೊಂದು ಕಡೆ ಆ ಊರಿನ ರಾಜಕುಮಾರನಿಗೆ ಅಕಾಲದಲ್ಲಿ ಮರಣವಾಗುತ್ತದೆ.
ಆದರೆ ಸಾಯೋಕ್ಕೂ ಮುಂಚೆ ಆತ ತನ್ನ ಮನಸ್ಸಿನಲ್ಲಿ ತಾನು ಮದುವೆಯಾಗಬೇಕೆಂದು ಬಯಸಿದ್ದೇನೆ ಅನ್ನುವ ಆಸೆಯನ್ನ ಇಟ್ಕೊಂಡಿರ್ತಾನೆ. ಆತನ ತಂದೆ ಆ ಮಗನ ಆಸೆಯನ್ನ ಈಡೇರಿಸಲು ಹೆಣ್ಣು ಹುಡುಕ್ತಾ ಇರ್ತಾನೆ. ಆದ್ರೆ ಯಾರೂ ಕೂಡ ಮುಂದೆ ಬರೋದಿಲ್ಲ. ಅದೇ ಸಮಯದಲ್ಲಿ ಆ ಯುವತಿಯ ಸಹೋದರ ಹಣದ ಆಸೆಗೆ ಸತ್ತ ರಾಜಕುಮಾರನೊಂದಿಗೆ ಮದುವೆ ಮಾಡಿಸ್ತಾನೆ. ಆಗ ಅವಳು ರಾಜಕುಮಾರನ ಶವದ ಮುಂದೆ ಅಳ್ತಾ ಇರ್ತಾಳೆ. ಅದೊಂದು ಹೃದಯ ವಿದ್ರಾವಕ ಕ್ಷಣ ಅಂತಾನೆ ಹೇಳ್ಬೋದು. ಆದ್ರೆ ಆ ಸಮಯದಲ್ಲಿ ಅವಳ ಮನಸ್ಸಿನಲ್ಲಿ ಒಂದು ಬೆಳಕು ಹೊಳೆಯುತ್ತದೆ. ನನ್ನ ತಂದೆ ತಾಯಿ ಮಾಡುತ್ತಿದ್ದ ಭೀಮನ ಅಮಾವಾಸ್ಯೆ ವ್ರತವನ್ನ ನಾನು ಕೂಡ ಆಚರಣೆ ಮಾಡ್ಬೇಕು ಅಂತ ಅನ್ಕೊಳ್ತಾಳೆ. ಅವಳು ಅದೇ ಸಮಯದಲ್ಲಿ ಆ ಶವದ ಮುಂದೆ ದೀಪವನ್ನ ಹಚ್ಚಿ ಮಣ್ಣಿನ ದೀಪವನ್ನ ಬೆಳಗಿಸಿ ತನ್ನ ಮನಸ್ಸಿನಲ್ಲಿರುವ ಎಲ್ಲಾ ಶ್ರದ್ಧೆ, ಭಕ್ತಿ, ಪ್ರೀತಿಯನ್ನ ಸೇರಿಸಿ ಶಿವ ಪಾರ್ವತಿಯರನ್ನ ಪ್ರಾರ್ಥನೆ ಮಾಡ್ತಾಳೆ. ಅವಳ ಈ ಭಕ್ತಿಯನ್ನ ಕಂಡು ದೇವತೆಗಳು ಕರುಣೆಯಿಂದ ಕಣ್ಣೀರಾಗ್ತಾರೆ. ಹಾಗೆ ಶಿವ ಪಾರ್ವತಿಯರು ಅವಳ ಮುಂದೆ ಪ್ರತ್ಯಕ್ಷರಾಗಿ ಕೇಳ್ತಾರೆ, ಮಗಳೇ ನಿನ್ಗೇನು ಬೇಕು ಅಂತ. ಆಗ ಅವಳು ಹೇಳ್ತಾಳೆ, ನನ್ಗೆ ಬೇರೆ ಏನು ಬೇಡ, ನಾನೀಗ ಮದ್ವೆ ಆಗಿದ್ದೇನೆ, ನನ್ನ ಮುತ್ತೈದೆ ಭಾಗ್ಯವನ್ನ ಉಳಿಸಿಕೊಡು ಅಂತ ದೇವರಿಗೆ ಬೇಡ್ಕೊಳ್ತಾಳೆ. ಆ ಭಾವನಾತ್ಮಕ ಕ್ಷಣದಲ್ಲಿ ದೇವತೆಗಳು ಅವಳಿಗೆ ಆಶೀರ್ವಾದವನ್ನ ನೀಡ್ತಾರೆ. ರಾಜಕುಮಾರನಿಗೆ ಮತ್ತೆ ಪ್ರಾಣ ಬರುತ್ತೆ. ಆ ರಾಜಕುಮಾರ ಮತ್ತು ಅವಳು ಸಂತೋಷದಿಂದ ಜೀವನವನ್ನ ನಡೆಸ್ತಾರೆ. ಅಂದಿನಿಂದ ಈ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಪತಿ ಸಂಜೀವಿನಿ ವ್ರತ ಅಥವಾ ಸತಿ ಸಂಜೀವಿನಿ ವ್ರತ ಅಥವಾ ಭೀಮನ ಅಮಾವಾಸ್ಯೆಯ ವ್ರತ ಶುರುವಾಯಿತು ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಈ ವ್ರತದ ಪೂಜೆಯ ವಿಧಾನ ಹೇಗಿರ್ಬೇಕು, ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳೇನು ಅಂತ ತಿಳಿಯೋಣ. ಮೊದಲಿಗೆ ಮಣೆ ಅಥವಾ ಮಂಟಪ, ಭೀಮೇಶ್ವರನ ಚಿತ್ರ. ಭೀಮೇಶ್ವರ ಅಂತಂದ್ರೆ ಶಿವ ಪಾರ್ವತಿಯರು ಇರುವಂತಹ ಒಂದು ಫೋಟೋವನ್ನ ತಗೊಳ್ಬಹುದು. ಆ ಫೋಟೋ ಇಲ್ಲ ಅಂತಂದ್ರೂ ಸಹ ಎರಡು ದೀಪಗಳನ್ನ ನಾವು ಇಲ್ಲಿ ಪೂಜಿಸಬಹುದು. ಅಂದ್ರೆ ಅದನ್ನ ನಂದಾದೀಪ ಅಂತ ಕರಿತೀವಿ. ತುಪ್ಪ, ಎಣ್ಣೆ, ಬತ್ತಿ, ಗಂಟೆ, ಪಂಚಪಾತ್ರೆ, ಉದ್ಧರಣೆ, ಅರ್ಘ್ಯಪಾತ್ರೆ, ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಶ್ರೀಗಂಧ, ಊದಿನ ಕಡ್ಡಿ, ಬಿಲ್ವಪತ್ರೆ, ಹೂವುಗಳು, ವೀಳ್ಯದೆಲೆ, ಅಡಿಕೆ, ಹಣ್ಣು, ತೆಂಗಿನಕಾಯಿ, ದಕ್ಷಿಣೆ, ಪಾಯಸ, ಹಣ್ಣು, ಹಿಟ್ಟಿನ ಪದಾರ್ಥ ನೈವೇದ್ಯಕ್ಕಾಗಿ, ಇನ್ನ ಆರತಿ ತಟ್ಟೆ, ಕರ್ಪೂರ, ಮಂಗಳಾರತಿ ಇವೆಲ್ಲದವೂ ಸಹ ಪೂಜೆಗಾಗಿ ಬೇಕಾಗಿರತ್ತೆ. ಇನ್ನ ಪೂಜೆ ಯಾವಾಗ ಮಾಡ್ಬೇಕು ಅಂತಂದ್ರೆ ಆ, ಬೆಳಗ್ಗೆ ಬೇಗನೆ ಎದ್ದು ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ಗೋಧೂಳಿ ಲಗ್ನದಲ್ಲಿ. ಇನ್ನ ಪೂಜೆ ಮಾಡುವ ವಿಧಾನವನ್ನ ತಿಳಿಯೋಣ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನ ಹಾಕಿ ಅದರ ಮೇಲೆ ಎರಡು ದೀಪದ ಕಂಬಗಳನ್ನ ನೆಟ್ಟು ಬೆಳಗಿಸ್ಬೇಕಾಗತ್ತೆ. ಶಿವ ಪಾರ್ವತಿಯನ್ನ ಆವಾಹನೆ ಮಾಡಿಕೊಂಡು ಜ್ಯೋತಿರ್ಭೀಮೇಶ್ವರನನ್ನ ಪೂಜೆ ಮಾಡ್ಬೇಕಾಗತ್ತೆ. ಒಂಬತ್ತು ಗಂಟಿನ ಗೌರಿ ಗ-, ದಾರವನ್ನ ಪೂಜಿಸಿ ಕೈಗೆ ಕಟ್ಕೊಳ್ಬೇಕಾಗತ್ತೆ. ಮೊದಲು ಗಣಪತಿಗೆ ಪೂಜೆ ಮಾಡಿ ನಂತರ ಭೀಮೇಶ್ವರನ ಪೂಜೆಯನ್ನ ಪ್ರಾರಂಭಿಸ್ಬೇಕಾಗತ್ತೆ. ನೈವೇದ್ಯಕ್ಕಾಗಿ ಒಂಬತ್ತು ಕರಿಗಡುಬನ್ನ ಅರ್ಪಿಸ್ಬೇಕಾಗತ್ತೆ. ನಂತರ ಗಂಡನ ಪಾದ ಪೂಜೆ ಮಾಡಿ, ಇದು ಪತಿವ್ರತೆಯ ಶ್ರೇಷ್ಠ ಸಂಕೇತ ಅಂತಾನೆ ಹೇಳ್ಬೋದು.
ಭೀಮನ ಅಮಾವಾಸ್ಯೆ ಅಂತ ಅಂದ್ರೆ ಕೇವಲ ಒಂದು ವ್ರತ ಮಾತ್ರವಲ್ಲದೆ ಅದು ಪ್ರೇಮ, ಪತಿವ್ರತೆ, ಭಕ್ತಿ, ಶಕ್ತಿಗಳ ಉತ್ಸವ ಅಂತಾನೆ ಹೇಳ್ಬಹುದು. ಈ ದಿನ ನಾವು ಮಾಡುವ ಪ್ರತಿಯೊಂದು ಪೂಜೆ, ಪ್ರತಿಯೊಂದು ಹೂವು, ಪ್ರತಿಯೊಂದು ದೀಪ ನಮ್ಮ ಮನಸ್ಸಿನಲ್ಲಿರುವ ಪ್ರೀತಿಯ ಸಂಕೇತವಾಗಿರುತ್ತೆ. ಈ ದಿನವನ್ನ ಆಚರಣೆ ಮಾಡುವ ಮೂಲಕ ನಮ್ಮ ಜೀವನಕ್ಕೂ ಬೆಳಕನ್ನ ತರೋಣ. ನಮಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಪಿತೃಗಳಿಗೆ ಆಶೀರ್ವಾದವನ್ನ ತರೋಣ. ಭಕ್ತಿ ಇದ್ದರೆ ದೇವರೇ ಬಂದು ಆಶೀರ್ವಾದ ಮಾಡ್ತಾರೆ ಅನ್ನೋದನ್ನ ನೆನಪಿನಲ್ಲಿಟ್ಕೊಳ್ಳೋಣ. ಈ ಭೀಮನ ಅಮಾವಾಸ್ಯೆಯಂದು ನಿಮ್ಮ ಮನೆಯಲ್ಲಿ ಶಾಂತಿ, ಪ್ರೀತಿ, ಸುಖ, ಸಂಪತ್ತು ತುಂಬಿರಲಿ ಅಂತ ಹಾರೈಸ್ತಾ ಈ ವಿಡಿಯೋದಲ್ಲಿನ ಮಾಹಿತಿ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಯೂಸ್ಫುಲ್ ಅನ್ಸಿದ್ರೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಇನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ, ಶಿವ ಪಾರ್ವತಿ ಆಶೀರ್ವಾದ ಸದಾ ನಿಮ್ಮ ಜೊತೆಯಲ್ಲಿರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು.